ಸಮರ್ಪಕ ಬಸ್ಸುಗಳ ಸೌಲಭ್ಯ ಒದಗಿಸುವಂತೆ ಡಿಪೋ ಮ್ಯಾನೇಜರ್ ಅವರಿಗೆ Arbaz Ahmed Mulla, PSR human rights ಉತ್ತರ ಕರ್ನಾಟಕದ ಅಧ್ಯಕ್ಷರು ಮನವಿ ಮಾಡಿದರು. ಪಿಎಸ್ಆರ್ ಹ್ಯೂಮನ್ ರೈಟ್ಸ್ ಫೌಂಡೇಶನ್ ಅಡಿಯಲ್ಲಿ ಇದ್ಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ ಆಗುವಂತಹ ಅನಾನುಕೂಲತೆಗಳನ್ನು ಖಂಡಿಸಿ ನ್ಯಾಯ ಒದಗಿಸುವ ಸಲುವಾಗಿ ಪ್ರತಿಭಟನೆ ಮಾಡಲಾಗುವುದು. ಹಾಗೂ ಮುಖ್ಯವಾಗಿ ಬರುವಂತಹ ಸಮಸ್ಯೆ ಏನಂದರೆ, ಹಳ್ಳಿಗಳಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸೌಲಭ್ಯ ಕಡಿಮೆ ಇರೋದ್ರಿಂದ ವಿದ್ಯಾರ್ಥಿಗಳು ತುಂಬ ತೊಂದರೆ ಅನುಭವಿಸುತ್ತಿದ್ದಾರೆ. ಅದಕ್ಕಾಗಿ ದಿನಾಂಕ 6/1/2025 ಸೋಮವಾರದಂದು ಪಿಎಸ್ಆರ್ ಹ್ಯೂಮನ್ ರೈಟ್ಸ್ ಉತ್ತರ ಕರ್ನಾಟಕದ ಅಧ್ಯಕ್ಷರು ಅರ್ಬಾಜ್ ಅಹಮದ್ ಮುಲ್ಲಾ ಹಾಗೂ ಪಿಎಸ್ಆರ್ ಹ್ಯೂಮನ್ ರೈಟ್ಸ್ ಬೈಲಹೊಂಗಲ ತಾಲೂಕಿನ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಇಲ್ಲಾಯಿ ಯರಗಟ್ಟಿಯವರ ಸಮ್ಮುಖದಲ್ಲಿ ಈ ಒಂದು ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ಮಾಡಿ ಈ ಸಂದರ್ಭದಲ್ಲಿ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿಯನ್ನು ನೀಡಲಾಯಿತು. ಆದಷ್ಟು ಬೇಗನೆ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸಲಾಯಿತು.
ಒಬ್ರು ಏನಾಗಿಲ್ಲ, ಜೋತಾ ಬಿದ್ದು ಹೋಗ್ಬಾರ್ದು. ಆತ್ ಮುಂದೆ ಜೋತಾ ಬಿದ್ದು ಹೋದ್ರು ಮುಂದೆ ಏನಾರ ಹಂಗ ಆತು ಆಗೋ ಅನಾಹುತಕ್ಕೆಲ್ಲ ನೀವು ಕಾರಣ ಡಿಪೋ ಮ್ಯಾನೇಜರ್. ಮತ್ತ ಕಂಡಕ್ಟರ್ ಡ್ರೈವರ್ಗಳ ವರ್ತನೆ ಸರಿ ಇಲ್ಲ. ಬಸ್ ಇಲ್ಲಿ ನಿಲ್ಲಿಸಂದ್ರ ಅಲ್ಲಿ ಹೋಗಿ ವಿದ್ಯಾರ್ಥಿಗಳು ನಿಲ್ಲಿಸ್ತಾರ. ಇಲ್ಲಿ ಸ್ಟಾಪ್ ಅಲ್ರಿ, ಸ್ಟಾಪ್ ಎಲ್ಲಿ ಇರ್ತೈತಿ ಅಲ್ಲಿ ಐತಿ, ಆದ್ರ ಮುಂದೆ ಹೋಗಿ ನಿಲ್ಸತ್ತಾರ. ಹಾ, ಅವ್ರೇನ್ ಕುಂಡ ಎತ್ತಿರ್ರಿ, ಅವ್ರೇನ್ ಗುಂಡಾಗಿರಿ ಮಾಡತ್ತಾರ ಏನು ಹುಡುಗರ ಜೊತೆ, ವಿದ್ಯಾರ್ಥಿ ಜೊತೆ ಮಾಡತ್ತಾರಲ್ರಿ ಹುಡುಗರು ಅದಾರಲ್ಲ, ಎದ್ರ ಸಂಬಂಧ? ಅದೆಲ್ಲ ಏನೈತ್ಲ ನಿಮ್ಗೆಲ್ಲ ಒಂದ್ ಲಿಸ್ಟ್ ಐತ್ರಿ, ನಿಮ್ಗೆಲ್ಲ ಕಳಿಸ್ತು. ಒಂದೇ ಮಾತ ಕಂಡಕ್ಟರ್ ಡ್ರೈವರ್ಗಳು ಗುಂಡಾಗಿರಿ ಆಗ್ಬಾರ್ದು. ಇಲ್ಲಿ ಕಂಟ್ರೋಲರ್ ಕೇಳಕ್ ಬರ್ತಾರೆ, ಏ ನಡಿಲೆ ಹೋಗಲೆ, ಇಂಥ ವಚನಗಳು ಬರಬಾರ್ದು. ನಾ ಹೇಳ್ತೀನಿ ಅದಾವ ಸರ್, ಅಸಭ್ಯ ವರ್ತನೆ ಅದಾವ, ಇವೆಲ್ಲ ಬಂದ್ ಆಗ್ಬೇಕು. ಇವೆಲ್ಲ ಏನೈತ್ಲ ಟೋಟಲಿ ಬಂದ್ ಆಗ್ಬೇಕು. ಮತ್ತ ಎಷ್ಟೋ ಏ ತಡೀರಿ, ಎಷ್ಟೋ ವಿದ್ಯಾರ್ಥಿಗಳು ಏನಿಲ್ಲ ಎಕ್ಸಾಮ್ ಕೊಡ್ತಾರೆ. ಈಗ ನಿಮ್ಮ ಮನ್ಯಾಗ ಮಕ್ಳು ಇರ್ತಾರೋ, ನನ್ನ ಮನ್ಯಾಗ ಮಕ್ಳು ಇರ್ತಾರೋ, ಕೇಳ್ರಿ ಸರ, ದೇಶದ ಭವಿಷ್ಯ ಏನ್ರ ಐತಿ ಅಂದ್ರೆ ವಿದ್ಯಾರ್ಥಿ ಮೇಲೆ ಐತಿ. ಅವ್ರಿಗೆ ಯಾವುದೇ ಒಂದು ತೊಂದರೆ ಆಗ್ಬಾರ್ದು.
ಎಲ್ಲ ಹೇಳ್ತೀರಿ ನಾವು ಈ ಸತ ಏನೈತಿ, ಮನವಿ ಕೊಡತ್ತೇವ. ಎರಡನೇ ಸತ ಉಗ್ರ ಹೋರಾಟ ಆಗ್ತೈತಿ ಮತ್ತು ಬೈಲಹೊಂಗಲ್ ಬಂದ್ ಕರಿತೀವಿ. ಆಮೇಲೆ ನಾವು ಯಾರಿಗೂ ಕೇಳುದಿಲ್ಲ. ನಾವು ಜೈಲಿಗೆ ಹೋಗಾಕು ರೆಡಿ, ಏನ್ ಮಾಡಾಕು ರೆಡಿ, ಒಂದ್ ನಾಲ್ಕು ಕೇಸ್ ಬಿದ್ರು ರೆಡಿ. ನಾ ಹೇಳ್ತೇನ್ರಿ, ನಮ್ಮ ಹುಡುಗರಿಗೆ ಯಾವ ಕಂಡಕ್ಟರ್ ಆಗ್ಲಿ, ಯಾವ ಡ್ರೈವರ್ ಆಗ್ಲಿ, ಏ ಕ್ವಶನ್ದಾಗ ಮಾತಾಡೋಂಗಿಲ್ಲ. ಅವ್ರು ಸ್ಟಾಪ್ ಎಲ್ಲಿ ಇರ್ತೈತಿ ಅಲ್ಲೇ ನಿಲ್ಸುದು. ಮುಂದ್ ಹೋಗಿ ಸರಿಲಿ ಹೋಗ್ಲಿ. ಇಂಥ ವಚನ ಬಂದ್ರ ಸರ ಕೇಳ್ರಿ, ಇಂಥ ವಚನ ಬಂದ್ರ ಆಗುವ ಅನಾಹುತಕ್ಕೆ ಕಾರಣ ನೀವ. ನಾವು ಎಲ್ಲ ಮೀಡಿಯಾ ಒಳಗೂ ಇದನ್ನ ಹಾಕ್ತೇವೆ, ಎಲ್ಲ ಇದನ್ನ ಮಾಡ್ತೇವೆ. ಆದ್ರೆ ಜೋತಾ ಕೇಳ್ರಿ, ಜೋತಾ ಬಿದ್ದು ಹೋಗುವ ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡ್ಕೊಡ್ಬಾರ್ದು.